ಫಸ್ಟ್ನೇ ದಿನ ಒಂದ್ ಆರ್ಡರ್ ತೆಗಿತಾರ,
ಹ್ಮ್
ಅವತ್ ರಿಕವರಿ ಚೆಕ್ ಮಾಡಿದ್ರ ಮುಗ್ದ ಹೋತ.
ಹ್ಮ್ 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 ಹೆಂಗ್ ಮೋಸ ಆಗತ್ತಂದ್ರೆ ಈ ರೈತರಿಗೆ?
ಅದ್ರಾಗ ಹೈಯೆಸ್ಟ್. ಹಾ,
ರೈತರಿಗೆ ಹೆಂಗ್ ಮೋಸ ಆಗತ್ತಂದಿದ್ದು?
ಹಂಗ ಮೋಸಗತ್ತು ಇವು ಮಾರಾಯ, ಬಾಳ ಕಾಟ ಮೋಸ ಮಾಡ್ತಾರೋ. ಬೇಕಾದ್ರ ನಾವು ಎಲ್ಲಾ ಐತಿ, ನಾವು ಇಟ್ಟಿಟ್ಟ ನಮ್ ಬೀಜಕ್ ಕಡ್ಕೊಂಡ್ ಇಲ್ಲೇ ತೂಕ ಮಾಡಿಸ್ತೀವಲ್ಲ, ಅವು ಇಲ್ಲಿ ಎವರೇಜ್ ಬೀಜ ಅವು 3, 4, 5, 6 ಟನ್ ಬರ್ತಾವು.
ಹ್ಮ್
ಇವು ಗಾಡಿ ಗಂಟ್ಲೆ ಲೋಡ್ ಗಂಟ್ಲೆ ತುಂಬಿದ ದೊಡ್ಡ ದೊಡ್ಡ ಡ್ಯಾಬಿ 10, 20, 20, 22 ಬರ್ಗುಡ್ದ ಮೋಸಕತ್ತು ಸೊಕರ.
ಹ್ಮ್ ಹ್ಮ್ ತೂಕದಾಗೂ ಮೋಸ ಹೊಡಿತಾರ ಹಂಗಾರ.
ತೂಕದಾಗೂ ಮೋಸ ಮಾಡ್ತಾರ.
ಹ್ಮ್ ಹ್ಮ್
ತೂಕದಾಗೂ ಮೋಸ ಮಾಡ್ತಾರ. ಮತ್ ಇನ್ನೊಂದು ಈ ನೋಡಿ, ಬೆಳಗಾವ್ಕ ಮತ್ ಬಾಗಲಕೋಟೆ ಜಿಲ್ಲೆಗೆ ಏನ್ ಇದು ವ್ಯತ್ಯಾಸ ಏನೂ ಇಲ್ಲ.
ಹ್ಮ್
ಅಲ್ಲಿ ನೀರು ಒಂದ, ಇಲ್ಲಿ ವಾತಾವರಣ ಒಂದ, ಕ್ಲೈಮೇಟ್ ಒಂದ. ಅತಿ ಮತ್ ಹೇಳ್ತೀನಿ, ಬೆಳಗಾವ್ಕಿಂತ ಅತಿ ಹೆಚ್ಚು ಕಬ್ಬು ಈ ಸದ್ಯ ಉತ್ಪಾದನೆ ಮಾಡ್ತಕ್ಕಂತ, ಸಕ್ಕರೆಯನ್ನು ಉತ್ಪಾದಿಸತಕ್ಕಂತ ಜಿಲ್ಲೆ ಅಂದ್ರ ಸದ್ಯದಲ್ಲಿ ಬಾಗಲಕೋಟೆ.
ಹ್ಮ್
ಅತಿ ಹೆಚ್ಚು ನೀರಾವರಿಗೆ ಒಳಪಟ್ಟ ಭೂಮಿ ಹಾಳಾಗೈತೆ ಅಲ್ಲಿ ಬೆಳಗಾವದ.
ಹ್ಮ್
ಈಗ ಸದ್ಯದ ಬಾಗಲಕೋಟೆ ಒಳಗೆ ಇತ್ತೀಚೆಗೆ ಕಬ್ಬು ಬೆಳಿತಿರ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಬಾರಿ ಕಬ್ಬಿಗೆ ರಿಕವರಿದ ಚಲೋ ಇರ್ತೈತಿ ಇಲ್ಲಿ.
ಹ್ಮ್
ಸ್ಟಾರ್ಟಿಂಗ್ ನೀರ್ ಕಬ್ಬ ಅಂದ್ರ ನೀರಿನ ಅಂಶ ಒಮ್ಮೆ ಒಂದೇ ವರ್ಷ ಕಬ್ಬು ಹಚ್ಚಂಟ್ಲಿ ಕಬ್ಬು ಭೂಮಿ ಅಂಶಕ್ಕೆ ಬರ್ತೈತಿ. ಅದ ಈಗ 50 100 ವರ್ಷ ಅಂತ 70-80 ವರ್ಷ ಆತಲ್ಲಿ ಕಬ್ಬು ಚಲೋ ಮಾಡ್ಕೊಂಡ್ ಬೆಳ್ಯಾಕತ್ತಿ.
ಹ್ಮ್ ಅವ್ರ ಮುಂಚೆಯಿಂದಾನು ಆ ಕಡೆ ನೀರಾವರಿ ಐತಿ.
ಮತ್ತ ಈಗ ನಾವ್ ಬೆಳ್ಯಾಕತ್ತಿರ್ತೇವ ನಮ್ ಭೂಮಿಗೆ ಅದ ಕಬ್ಬ್ ಮಣ್ಗಂಡ್ ಬೆಳಿತಾವ ಇಲ್ಲ.
ಹಾ. ಹ್ಮ್ ಹ್ಮ್
ಅಲ್ಲಿ ಬೆಳಗಾವ್ದಾಗ ಕಬ್ಬು ನೋಡಿ ಬಾಳ ನೀ ಹೋಗಿ ವಿಚಾರ ಮಾಡಿದಂದ್ರ ನೀನು ಏಟಿರ್ತಾವ.
ಹ್ಮ್
ನಾವೆಲ್ಲಾ ಸಂಕೇಶ್ವರ ತಕ ಹೋಗಿ ಬಂದಿನಿ. ಈ ಕಬ್ಬು ಅಭಿವೃದ್ಧಿ ನಿಮಗೆ ಕಬ್ಬಿನ ಅಧ್ಯಯನ ಸಂಸ್ಥೆ ವಿಶ್ವವಿದ್ಯಾಲಯ ಸಂಕೇಶ್ವರ ಬಾಳ ಅಂದ್ರ ನಮ್ಮಟ್ಟ ಇರ್ತಾವ ನೋಡ್ ಕಬ್ಬು.
ಹ್ಮ್ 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 ಹ್ಮ್
ಸತೀಶ್ ಜಾರಕಿಹೊಳಿ ಕೈವಾ ಇನ್ ಅವ್ನ್ ಬುಡಕ್ ಬರ್ತೈತ್ ಬಾ, ಬೆಳಗಾವ್ ಅವ್ನ್ ಜಿಲ್ಲಾ ಉಸ್ತುವಾರಿ ಸಚಿವ.
ಹ್ಮ್
ಅದಕ್ಕಾಗಿ 3300 ಒಳಗಿಂದ ಒಳಗ ಒಪ್ಪಂದ ಮಾಡಿ ಮುಗಿಸಿಬಿಟ್ರು.
ಹ್ಮ್
ಈ ಗುರ್ಲಾಪುರ ಐತ ಅದು ಈ ಕಡೆ ಬೆಳಗಾವ್ ಬಾಗಲಕೋಟೆ ನಡುವ ಬರ್ತಿತ್ತ ಅದ.
ಹ್ಮ್
ಈ ಮುಧೋಳ್ ರೈತರು ಅಲ್ಲಿಂತ್ರ ಅವತ್ತ ಎದ್ದು ಬಂದ್ ಬಾಗ್ಲ ಮುಧೋಳದಾಗ ಸ್ಟ್ರೈಕ್ ಮಾಡ್ಯಾರ. ನಿನ್ನೆ ಬಂದ್ ಇಲ್ಲಿ ಜಮ್ ಶುಗರ್ ಫ್ಯಾಕ್ಟ್ರಿ ಐತೆ ಎಲ್ಲಾ ಬಂದ್ ಸರ್.
ಹ್ಮ್ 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 ಅದೇ ಯಾವ ಕಾರಣಕ್ಕ ಈ ತೂಕದೊಳಗ ಮತ್ತ ಅದೇನು ಇದ್ರ ಬಿಲ್ ಕೊಡ್ತಲ್ಲ ಅದ್ರೊಳಗ.
ಅವ್ರು ಒಟ್ಟ ಪ್ರತಿ ಟನ್ನಿಗೆ 3300 ಅಂದಿದ್ರೆ ಮುಗುದೋಗಿತ್ತ.
ಹ್ಮ್
ರಿಕವರಿ ಆಧಾರಿತ ಅಂತೇಳಿ ಸರ್ಕಾರ ಘೋಷಣೆ ಮಾಡಿಬಿಡ್ತಿ, ಅಲ್ಲಿ ತಪ್ಪಾತ.
ಹ್ಮ್
ಇಡೀ ರಾಜ್ಯಾದ್ಯಂತ ಎಲ್ಲ ಕೆಲವು ರೈತರನ್ನ ಎಲ್ಲಾರು ಕೊಂದಂಗಾತ. ಈಗ ನಾವು 3000 ತಗೊಳಕತ್ತೆ ಮತ್ತ 4, 5, 6, 7 ವರ್ಷ ಅದು ಮರ 2900 ಕೊಟ್ಟಾರೆ ಸರ್.
10 ವರ್ಷ ಆತಂತ ಈಗ ಆಗ್ಲಿಕ್ಕೆ ಇದು 3300 ಏನೋ 3000 ತೊಗೊಳಕತ್ತ.
ಹಾ, ಮತ್ತ ಇದೇ ಹೇಳ್ತೀನಿ,
ಈಗ 10 ವರ್ಷದಂತನೂ ಅದೇ ಸಕ್ರಿ ಬೆಲೆನ.
ಜಮ್ ಶುಗರ್ಕು ಹೋಗ್ತಕ್ಕಂತ ಕಬ್ಬುನು ಎಷ್ಟು
ಹಾ.
ಎಷ್ಟ್ ಗೊತ್ತೈತ್ರಿ, ಈಗ ಬೀಳಗಿ ತಾಲೂಕಿಂದ ಕಬ್ಬು ಹೈಯೆಸ್ಟ್ ಆಕೈತಿ. ಬಾಡಗಂಡಿ SR ಗೆ ಹೋಗ್ತಕ್ಕಂತ ಕಬ್ಬನು ಬೀಳಗಿ ತಾಲೂಕದ ಹೈಯೆಸ್ಟ್ ಆಕೈತಿ.
ಹ್ಮ್.
ಆದ್ರ ಅವನು ಇವ 3260 ಇಟ್ಟನ, ಇವ 3217 ಇಟ್ಟನ.
ಹ್ಮ್.
ಇವ ರಿಕವರಿ ಹೆಚ್ಚಿ ತೋರ್ಸಣ, ಅವ ರಿಕವರಿ ಕಡಿಮೆ ತೋರ್ಸಣ. ಇದ್ ಹೆಂಗ್ ಕಾರಣ?
ಹ್ಮ್ ಹ್ಮ್ ಹ್ಮ್.
ಎರಡಕ್ಕೂ ಮತ್ ಬೀಳಗಿ ತಾಲೂಕಿಂದ ಅತಿ ಹೆಚ್ಚು ಕಬ್ಬು ಹೋಕತ್ ಮಾಡ್ರ SR ಗ ಮತ್ತು ಜಂಪ್ ಶುಗರ್.
ಹ್ಮ್. ಹ್ಮ್.
ಕೇಳಪ್ಪ ನೀ, ಇವ್ರ ಹೆಂಗ್ ರಿಕವರಿ, ಅದಕ್ಕೆ ಯಾಕೆ ರಿಕವರಿ ಹೆಚ್ಚಾತು, ಇದ್ ಯಾಕೆ ರಿಕವರಿ ಕಡಿಮೆ ಆತು?
ಅವ್ರ ಕೇಳ್ಬೇಕು ಫ್ಯಾಕ್ಟ್ರಿ ಅವ್ರನ್ನ.
ಮತ್ತ
ಹ್ಮ್.
ಮತ್ತೆ ಎರಡು ತಾಲೂಕಿಗೆ ಒಂದೇ ಭೂಮಿ ಅಂದ್ರೆ ಒಂದೇ ಪರಿಸರ, ಒಂದೇ ವಾತಾವರಣ ಅಲ್ಲ.
ಹ್ಮ್.
ಇವರು ರಿಕವರಿ ಹೆಚ್ಚು ತೋರ್ಸಣ, ಅವ್ರ ರಿಕವರಿ ಕಡಿಮೆ ತೋರ್ಸಣ.
ಹ್ಮ್.
ಅವ್ರಿಗೆ ಅವ್ರಿಗೆ ಮತ್ 40 ರೂಪಾಯಿ ಡಿಫ್ರೆನ್ಸ್.
ಹ್ಮ್. ಹ್ಮ್. ನಿಮ್ಮ
Bagalkot taluk Belagavi district Sai ಸಕ್ಕರೆ ಕಾರ್ಖಾನೆ ಅಂತ ಬರ್ತಲ್ಲ, ಅದು ಒಂದ ರಿಕವರಿ ಯಾಕೆ 11 ತೋರ್ಸ್ಬೇಕು,
ಹ್ಮ್.
ಉಳ್ಕೆದ ಯಾಕೆ ರಿಕವರಿ ಕಡಿಮೆ ತೋರ್ಸ್ಬೇಕು? ಅದು 11 ತೋರ್ಸೈತಿ.
ಹ್ಮ್. ಹ್ಮ್.
ಸಲ ರಿಕವರಿ ಆಧಾರಿತ ಮಾಡಬಾರ್ದು ಪ್ರತಿ ಟೈಮ್ ಸರ್ಕಾರ ಇವ್ರಿಗೆ ಮುಗಿಸ್ಬೇಕು ಗೊತ್ತೈತಿ. ಏನ್ ಗೊತ್ತು ಬಾಳ ಆಯ್ತು. ಅದ್ರಂತ ಲಾಭ ಅವ್ರಿಗೆ ಕಬ್ಬಿಣದ ಐತಿ, ನಮಗೆ ಏನೋ ಅನಿಸ್ತಲ್ಲ. ಕರೆಂಟ್ ಇದ್ದು ತಕೈತ್ ಹೊಸ ಸರಿ ಎಲ್ಲ ಏನು ಇಟಾನಿಲ್ ಒಂದ್ ಟನ್ನಿಗಿಂದ 60 ಲೀಟರ್ ಇಟಾನಿಲ್ ತಯಾರಿಕೈತಿ.
ಹ್ಮ್. ಹ್ಮ್.
ಒಂದ್ ಟನ್ನಿನಿಂದ 120 ಅದನ್ ಬಿಡು, ಒಂದ್ ಟನ್ ಮಿನಿಮಮ್ ಒಂದ್ ಟನ್ನಿನಿಂದ 120 ಕೆಜಿ ಸಕ್ಕರೆ ತಯಾರಕೈತಿ.
ಹ್ಮ್.
120 ಕೆಜಿ ಸಕ್ಕರೆಗೆ ಬರೀ 40 ರಂಗ ಹಿಡಿಲ್ಲ ನೀ, 10 ಕೆಜಿಗೆ ಎಟ್ಟತ್?
ಹ್ಮ್. ಅಲ್ಲಿ 400 ಆತು.
400.
ಹ್ಮ್.
ಒಂದ್ ಕೆಜಿಗೆ 40 ಹಿಡಿದ್ರ ಏಟಾತ?
ಅದ ನಾಲ್ಕು ಅತ್ಲೆ 40, 400 ರೂಪಾಯಿ ಆತು. ಅಂದ್ರೆ ಒಂದು ಟನ್ನಿಗೆ 100 ಕೆಜಿ ಹಿಡಿದ್ರು 4,000 ರೂಪಾಯಿ ಅಲ್ಲಿಗೆ ಆತು.
ಹಾ, 4,000 ರೂಪಾಯಿ ಆತಿಲ್ಲ.
ಹ್ಮ್. ಒಂದ್ ಮ್ಯಾಗಿಂದ 20 ಬಿಟ್ರು ಇದು 4,000 ಆತು. ಇನ್ನು ಉಳ್ದಿದ್ದು ಕಬ್ಬಿನ ಉತ್ಪಾದನೆ ಬೇರೆ ಬೇರೆ ಇರ್ತಾವಲ್ಲ, ಬೇರೆ ಬೇರೆ ಇದಕ್ಕೆ ಹೋಗ್ತಾವಲ್ಲ, ಅದೆಲ್ಲ ಲಾಭದಾಗ ಇವ್ರಿಗೆ.
ಹಾ, ಮತ್ತ
ಹ್ಮ್.
4,800 ರೂಪಾಯಿ ಅದಕ್ಕೆ ಬರೀ 40 ರೂಪಾಯಿ ಹಿಡಿದ್ರ ಅಟ್ಟ ಒಂದ್ ಟನ್ ಒಂದ್ ಕೆಜಿ ಸಕ್ರಿಗೆ ಹೊರಗಡೆ ಏಟಕ್ ಸಿಗತೈತಿ ನಮ್.
ಹ್ಮ್. ಹ್ಮ್.
ಇವ್ರು 45 ರಂಗ ರಫ್ತು ಮಾರ್ತಾರ.
ಹ್ಮ್.
60 ರೂಪಾಯಿ ಕೆಜಿ ಸಕ್ಕರೆ ಐತಿ. ಈಗ ಹಿಂಗಿದ್ದ ಲಾಭ ಇರ್ಲಾರ ಶಕ್ತಿ ಇದು.
ಏನ್ ಲಾಭ ಇರ್ಲಿಲ್ಲ ಅಂದ್ರ ಒಬ್ಬ ಸಕ್ರೆ ಫ್ಯಾಕ್ಟ್ರಿ ಅವ ಇನ್ನೊಂದ್ ಸಕ್ರೆ ಫ್ಯಾಕ್ಟ್ರಿ ಯಾಕೆ ತೆಗಿತಿದ್ದ?
ಹಾ, ಮಾಡ್ತ ಮುರುಗೇಶ್ ನಿರಾಣಿ ಹೈಯೆಸ್ಟ್ 3 ಸಕ್ಕರೆ ಫ್ಯಾಕ್ಟ್ರಿ ಅದಾವ.
ಹಾ, ಮತ್ತ. ಹ್ಮ್.
ಏನ್ ಮಾಡ್ತಿ?
ಇವರೆಲ್ಲಾ ರಾಜಕಾರಣಿಗಳು ಫ್ಯಾಕ್ಟರಿ ಮಾಡ್ಕೊಂಡ್ಬಿಟ್ರು. ಮೊನ್ನೆ ಯತ್ನಾಳ್ ಸಮರ್ಥನೆ ಮಾಡ್ಕೊಳಕ್ ಬಂದಾನ.
ಗೊತ್ತಾತಿಲ್ಲ, ನೋಡಿನಿ ಅದ್ನು.
ಹ್ಮ್. ಇಂಥ ಇಂಥ ರಾಜಕಾರಣಿಗಳಿದ್ರ ರೈತರ ಹೆಂಗ್ ಉದ್ಧಾರ ಆಕ್ಕಾರ?
ಏನ್ ಬಿಡ್ಲಪ್ಪ, ನಮ್ದು ಒಣಗಾಕತೈತಿ ಕಬ್ಬು ನೋಡಿ. ಎಷ್ಟ್ ಎಕರೆ ಏನ್ ಮಾಡ್ತೀವಿ, ಎಲ್ಲಿ ಯಾರು ಚಲೋ ಆದ್ರ ಹೋದ್ರ ಸಾಕಾಗತ್ ನಮಗ ಈಗ. ಹಂಗ ಅಂತ ಪರಿಸ್ಥಿತಿ ಒಳಗ್ ಬಂದ್ ಕೂತ್ ಬಿಟ್ಟಿವಿ ಸದ್ಯದ ಪರಿಸ್ಥಿತಿ.
ಯಾಕೆ ಲೇಟ್ ಆದವು ಅಂತ ಒಣಗಾಕತ್ತವ, ನೀರ್ ಇಲ್ಲಾರ್ಕ ಒಣಗಾಕತ್ತವ?
ಲೇಟ್ ಆದ ಪ್ರಶ್ನೆ ಅಂದ್ರೆ ಈಗ ನಮ್ದೆಲ್ಲ ಏನ್ ತೂಕ ಬರಂಗಿಲ್ಲ ಅದನ್ನ.
ಹಾ, ಜಾಸ್ತಿ ಬಲ್ತಂಗೆಲ್ಲ ಬೆಂಡ್ ಆಗ್ಬಿಡುತ್ತ.
ಬೆಂಡ್ ಆಗ್ಬಿಡ್ತೈತಿ, ಫುಲ್ ಸಕ್ರಿನ ಆಗ್ಬಿಟ್ಟಿರ್ತೈತಿ.
ಹಾ.
ನೀರ್ನ ಇರಂಗಿಲ್ಲ ಅದ್ರ ಇನ್ ತೀರಾ ಅವ್ರಿಗೆ ಲಾಭ.
ಹಾ ಹಾ ಹಾ.
ಕರೆಕ್ಟ್ 14 ತಿಂಗಳು 12 ತಿಂಗ್ಳಿಗೆ ಕಬ್ಬು ಹೋಗು. ಈಗ ಏನ್ ಮಾಡ್ತಿ, ನಮ್ದು ಈ ವರ್ಷ ಒಂದ್ 500-600 ಟನ್ 500 ಟನ್ ಕಬ್ಬು ಆಗುವಷ್ಟು ಹೊಲ ಐತಿ.
ಹ್ಮ್ ಹ್ಮ್ ಹ್ಮ್.
ಅಂತ ಪರಿಸ್ಥಿತಿ ಸಿಕ್ಕ ಈಗ ಅಂದ ಸುಮ್ ಕೂತ್ ಬಿಟ್ಟಿವಿ ನೋಡಿ. ಏನು ತಗದು ಇಲ್ಲ ಈ ಕಡೆ ಮಾಡಿ ತಗದ ಮಾಡಿನಂದ್ರ ಏನೂ ಇಲ್ಲ, ಈ ಕಡೆ ಏನೂ ಇಲ್ಲ ಸುಮ್.
ಹ್ಮ್ ಹ್ಮ್.
ವಾಜ್ ಐತೋ ಮತ್ತೆ ಎಲ್ಲಾ.
ಈ ಹಂಗಾರೆ ಇದೇನು ಬೆಲೆ ಈಗ ಘೋಷಣೆ ಮಾಡ್ಯಾರಲ್ಲ 3300, ಇದಾದ್ರೂನು ರೈತರಿಗೆ ಲಾಸ್ ಆಗತೈತೆ ಅಂದಂಗಾಯ್ತು.
ನಮ್ ಜಿಲ್ಲೆಗ್ 3300 ಕೊಟ್ಟೇ ಇಲ್ಲ ಅವ್ರು ಯಾರು.
ಹ್ಮ್.
ಬಾಗಲಕೋಟೆ ಜಿಲ್ಲೆ 3300 ಕೊಟ್ಟೇ ಇಲ್ಲ.
ಮತ್ತೆಷ್ಟು Bagalkot ಜಿಲ್ಲಾ?
3200 ರೂಪಾಯಿ ಅಷ್ಟ ರಿಕವರಿ ಆಧಾರಿತ ಮಾಡ್ಯಾರ. 3250 ರೂಪಾಯಿ ಕೊಡಕತ್ತಾರ ಇವ್ರು.
ಅಂದ್ರೆ ರಿಕವರಿ ಮೇಲೆ ಇದು ಒಟ್ಟು ಟನ್ನಿಗೆ ಅಂತ ಫಿಕ್ಸ್ ಆಗಿಲ್ಲ, ರಿಕವರಿ ಆಧಾರದ ಮೇಲೆ ಅದ್ರದ್ದು ಬೆಲೆ ಫಿಕ್ಸ್ ಆಗಿದ್ದು.
3000. ಹಾ ಹಾ. ಹ್ಮ್. ಹಾ, ರಿಕವರಿ ಮಾಡೋರು ಸರ್ಕಾರ ಅಲ್ಲ, ಗೋರ್ಮೆಂಟ್.
ಹಾ. ಹಾ.
ಗೋರ್ಮೆಂಟ್ ಮಾಡಲ್ ಫ್ಯಾಕ್ಟ್ರಿ ಅವ್ರ.
ಹ್ಮ್ ಹ್ಮ್.
ಹಂಗಾರಪ್ಪ ಪ್ರಿಯಾ ಅವ್ರು 11 ರಿಕವರಿ ತೋರ್ಸ್ಯಾರ. ಅವ್ರು ಬಾಗಲಕೋಟೆ ಜಿಲ್ಲೆ ಜಮಖಂಡಿ ಅದೇ ಹೆಂಗ್ ಪ್ರಿಯಾದ 11 ಬತ್ತು?
ಹ್ಮ್.
ಇಡೀ ಪ್ರಿಯಾ ಸಕ್ಕರೆ ಕಾರ್ಖಾನೆದ 11 ಹೆಂಗ್ ಬತ್ತದು ರಿಕವರಿ?
ಹ್ಮ್.
ಬೀಳಗಿ ಶುಗರ್ಸ್ ಬಾಡ್ಗಂಡಿದ್ ಯಾಕ ರಿಕವರಿ 10 ಪಾಯಿಂಟ್ ಇವ್ಯಾಕ ತೋರ್ಸಕ 10.40 ಯಾಕೆ ತೋರ್ಸಕತ್ತ?
ಹ್ಮ್.
ನಮಗ್ 3100 ಅಟ್ಟ ಬಿದ್ದಂಗ ಇಲ್ಲಿ ಇವರು 50 ರೂಪಾಯಿ ಹಾಕಿ, ಸರ್ಕಾರದ 50 ರೂಪಾಯಿ ಹಾಕಿ ನಮ್ಗೆ 3214, 3200, ಇವು ಬಾಡ್ಗಂಡಿ ಶುಗರ್ಸ್ 3217 ರೂಪಾಯಿ ಕೊಡ್ತಾನೆ ಇಲ್ಲಿ ಇದ್ರಿಗೆ.
ಹ್ಮ್.
ಬೆಳಿಗ್ಗೆ.
ಹ್ಮ್.
ಇಲ್ಲೇ ಜಮಖಂಡಿದ ಇಲ್ಲೇ ಬೀಳಗಿ ಶುಗರ್ಸ್
ಹ್ಮ್.
ಜಮ್ 3260 ರೂಪಾಯಿ.
ಹ್ಮ್.
ಇದು ಎರಡು ಮತ್ತೆ 20 ಕಿಲೋಮೀಟರ್ ಅಂತರದಲ್ಲಿ ಇರತಕ್ಕಂತ ಸಕ್ಕರೆ ಕಾರ್ಖಾನೆಗಳು ಬಾ ದೂರ ಇಲ್ಲ.
ಹ್ಮ್.
ಇದಕ್ಕೆ ಹೆಂಗಪ್ಪ, ಎರಡೂ ಸಕ್ಕರೆ ಕಾರ್ಖಾನೆಗಳು ಅತಿ ಹೆಚ್ಚು ಕಬ್ಬು ಹೋಗ್ತಕ್ಕಂಥದ್ದು ಬೀಳಗಿ ತಾಲೂಕಿನ ಕಬ್ಬ.
ಹ್ಮ್. ಅದ ಈ ಬೀಳಗಿ, ಮುದೋಳು ಈ ಭಾಗದಾಗ ಏನೈತಿ, ಬಾಗಲಕೋಟೆ ಜಿಲ್ಲಾದೊಳಗೆ ಹೆಚ್ಚು ಕಬ್ಬು ಬೆಳಿತಾರ.
ಹಾ, ಬೀಳಗಿ, ಮುದೋಳು, ಜಮಖಂಡಿ.
ಜಮಖಂಡಿ. ಹ್ಮ್.